Hello, welcome back to ನಮ್ಮ ಚಾನಲ್ Geetha Hearts. ಇದೊಂದು ನಿಮಗೆ ಟಿಪ್ಸ್ ಅಂತ ಅಂದ್ಕೊಬೋದು ಈ ವಿಡಿಯೋ. ಸೊ ನಾನು ದೇವ್ರ ಸಾಮಾನೆಲ್ಲ ಬೆಳಗೋದಕ್ಕೆ, ಸೊ ಇದು ನಾ ಗುರುವಾರದ ವಿಡಿಯೋ ಆಗಿದೆ. ನಾಳೆ ಫ್ರೈಡೇ ಆಗಿರೋದ್ರಿಂದ ಫ್ರೈಡೇ ನಾನು ದೇವ್ರ ಸಾಮಾನೆಲ್ಲ ತೆಗಿಯೋದಿಲ್ಲ. ಸೊ ಬಿಫೋರ್ ಡೇನೇ ನಾನು ತಗೊಂಡು ತೆಗೆದು ಬಿಡ್ತೀನಿ ತೊಳೆಯೋದಕ್ಕೆ, ಯಾಕಂದರೆ ಫ್ರೈಡೇ ತೆಗಿಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಇವತ್ತೇ ಎಲ್ಲ ತೊಳ್ಕೊಂಡೆ. ಏನಿಲ್ಲ ಅಂದರೂ ನನಗೆ one hour one and half hour ಬೇಕಾಗುತ್ತೆ, ಯಾಕಂದರೆ ನನ್ನ ಹತ್ರ ಇರೋದೆಲ್ಲ ಸ್ವಲ್ಪ ಬ್ರಾಸ್ ಕಲೆಕ್ಷನ್ನು. ಹಾಗಾಗಿ ನಾನು ಫಸ್ಟು ಬ್ರಾಸ್ಗೆಲ್ಲನೂ ಕಂಚಿಂದ ಐಟಮ್ ನನ್ನ ಹತ್ರ ಜಾಸ್ತಿ ಇದೆ. ಹಾಗಾಗಿ ಫಸ್ಟು ನಾನು ಅದನ್ನೆಲ್ಲ ತೊಳ್ಕೊಂಬಿಡ್ತೀನಿ. ತೊಳಿತೀನಿ ಅಂತಂದರೆ ನಾನು ಅದಕ್ಕೆಲ್ಲ ಫಸ್ಟೇ ನಾನು ನಾನು ಇದಕ್ಕೇನು ತೊಗೊಂಡಿದ್ದೀನಿ ಅಂದರೆ ಕೆಮ್ಮಣ್ಣು ಮತ್ತು ರಂಗೋಲಿ ಪುಡಿ ಮತ್ತು ಹುಣಸೆಹಣ್ಣು ನೆನೆಸ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡು ಫಸ್ಟು ನನ್ನ ಹತ್ರ ಇರೋ ಐಟಮ್ಸು ಕಂಚಿ ಪಾತ್ರೆಗೆ ಎಲ್ಲದಕ್ಕೂ ಚೆನ್ನಾಗಿ ಅಪ್ಲೈ ಮಾಡಿಬಿಡ್ತೀನಿ. ಯಾಕಂದರೆ ಅದು ಏನಿಲ್ಲ ಅಂದ್ರೂ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಅದು ಅಪ್ಲೈ ಮಾಡಿರೋದ್ರಲ್ಲೇ ಇದ್ದರೆ ನೋಡಿ ನಮಗೆ ಈ ಥರ ಬರುತ್ತೆ. ವಾಶ್ ಮಾಡಿದಾಗ ತುಂಬಾ ಪಳ ಪಳ ಅನ್ನತ್ತೆ. ಮತ್ತು ನಾನು ಸಿಲ್ವರ್ ಅದರಲ್ಲಿ ನಾನು ತೊಳೆಯೋದಿಲ್ಲ, ನಾನು ಅದಕ್ಕೆ ಅಂತ ಕೋಲ್ಗೇಟ್ ಪೌಡರ್ ಇಟ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ನಾನು ಬ್ರಾಸ್ ಐಟಮ್ಗೆ ಯೂಸ್ ಮಾಡ್ತೀನಿ. ನಾನು ಹೇಳ್ದಂಗೆ ಇದರಲ್ಲಿ ರಂಗೋಲಿ ಪುಡಿ ಇದೆ, ಮತ್ತು ಕೆಮ್ಮಣ್ಣಿದೆ, ಹುಣ್ಸೆಹಣ್ಣಿದೆ, ಮತ್ತು ಮೊಸರು ಹಾಕ್ಕೊತೀನಿ. ನೀವು ಮೊಸರನ್ನ ಹಾಕ್ಕೊಳ್ಳಿ, ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ನಾನು ಇಲ್ಲಿ ಸಿಲ್ವರಿಗೆ ಮಾತ್ರ ನಾನು ಯಾವುದೇ ಥರ ಲಿಕ್ವಿಡ್ ಏನೂ ಯೂಸ್ ಮಾಡಲ್ಲ. ಕೋಲ್ಗೇಟ್ ಪೌಡರ್ ಮಾತ್ರ ತುಂಬಾ ಹೆಂಗಿದೆ ಅಂದರೆ ಹೊಸ ಐಟಮ್ ಇವಾಗ ಪರ್ಚೇಸ್ ಮಾಡ್ದಂಗಿದೆ ಐಟಮ್ಸು. ನಾನೆಲ್ಲ ಹಿಂಗೆ ತೊಳೆದ್ಬಿಟ್ಟು ಡ್ರೈ ಮಾಡೋಕೆ ಹಾಕ್ಬಿಡ್ತೀನಿ. ಬ್ರಾಸ್ ಐಟಮ್ ಮಾತ್ರ ನಾನು ಫಿಲ್ಟ್ ಬ್ರಾಸ್ ಐಟಮ್ ಮಾತ್ರ ನಾನು ಫಿಲ್ಟರ್ ವಾಟರಲ್ಲಿ ನಾನು ಅದನ್ನೆಲ್ಲನೂ ಚಿಕ್ಕ ಚಿಕ್ಕ ಪುಟಾಣಿದೆಲ್ಲ ಆ ನೀರಲ್ಲೇ ಇಟ್ಬಿಡ್ತೀನಿ. ಬೆಳಗ್ಗೆ ನಾನು ಅದನ್ನು ತೆಗೆದು ಒರೆಸ್ಕೊತೀನಿ. ಈ ಥರ ನೀವು ಬಿಫೋರ್ ಡೇನೇ ರೆಡಿ ಮಾಡಿಕೊಂಡ್ರೆ ತುಂಬಾ ಫಿಫ್ಟೀನ್ ಡೇಸ್ಗೆ ಒಂದ್ಸಲ ನೀವು ದೇವ್ರ ಸಾಮಾನು ಬೆಳಗಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೇನಾದರೂ ಈ ವಿಡಿಯೋ ನಿಮಗೆ ಯೂಸ್ಫುಲ್ಲಾಗಿ ಇಷ್ಟ ಆಗಿದ್ದರೆ ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my channel. Bye bye.